ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನಿವತ್ತು ನಿಮ್ ಜೊತೆ ಬೇಳೆ ಒಬ್ಬಟ್ಟು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್: 1 ಕಪ್ ಬೇಳೆ ತಗೊಂಡಿದ್ದೀನಿ. 1 ಕಪ್ ಬೇಳೆಗೆ 1 ಕಪ್ ಆಗೋಷ್ಟು ಬೆಲ್ಲನ ತಗೊಂಡಿದ್ದೀನಿ. ನಾನು ಉಂಡೆ ಬೆಲ್ಲ ತಗೊಂಡಿದ್ದೀನಿ, ಕೆಚ್ಚಿಟ್ಕೊಂಡಿದ್ದೀನಿ. ಮತ್ತೆ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮತ್ತೆ 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ಮತ್ತೆ ಬೇಳೆ ಎಷ್ಟು ತಗೊಂಡಿರ್ತೀವೋ ಅದ್ರಲ್ಲೇ 2 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಬೇಳೆ 1 ಕಪ್ ಆದ್ರೆ ತೆಂಗಿನ ತುರಿ 2 ಕಪ್ಪು. ತೆಂಗಿನಕಾಯಿ ಹಾಕಿದ್ರೆ ರುಚಿ ಜಾಸ್ತಿ, ಹಂಗಾಗಿ ಜಾಸ್ತಿ ತಗೊಂಡಿದ್ದೀನಿ. ನೀವು ಕಮ್ಮಿ ಬೇಕಾದ್ರೆ ತಗೊಬೋದು. ಮೊದ್ಲಿಗೆ ಬೇಳೆನ ಹಾಕೊಂಡು 4ರಿಂದ 5 ಸರ್ತಿ ಚೆನ್ನಾಗಿ ತೊಳ್ಕೊಂಡು ನಾನಿಲ್ಲಿ ಬೇಯಕ್ಕೆ ಇಟ್ಕೊಂತಾ ಇದ್ದೀನಿ. ಬೇಳೆನ ಕುಕ್ಕರ್ನಲ್ಲಿ ಬೇಯಕ್ಕೆ ಇಟ್ಕೊಂತಿಲ್ಲ ನಾನು, ಯಾಕಂದ್ರೆ ಬೇಗ ಬೇಯ್ಬಿಡೋ ಕಾರಣ ಮೆತ್ತಗಾಗ್ಬಿಡುತ್ತೆ ಅಂತ ಹಂಗೇನೆ ಪಾತ್ರೆನಲ್ಲೇನೆ ಬೇಯಿಸ್ಕೊಂತಾ ಇದ್ದೀನಿ. ನೋಡಿ, ಈ ತರ ನೊರೆ ತರ ಎಲ್ಲ ಬಂದಿರುತ್ತಲ್ಲ, ಇದನ್ನೆಲ್ಲ ತೆಗೆದ್ಬಿಡ್ಬೇಕು. ನೋಡಿ, ಇವಾಗ ಬೇಳೆ ಬೆಂದಿದೆ. ಇಷ್ಟು ಬೆಂದ್ರೆ ಸಾಕು. ಹಿಂಗೆ ಒಂದ್ ಬೇಳೆನ ತಗೊಂಡು ಕೈನಲ್ಲಿ ಹಿಂಗೆ ಕಿವುಚಿದ್ರೆ ಅದು ಹಿಟ್ ತರ ಆಗಿರ್ಬೇಕು. ಈ ತರ ನೋಡಿ, ಒಳಗಡೆ ಏನು ಗಂಟು ತರ ಇರಬಾರ್ದು. ಇಷ್ಟಾದ್ರೆ ಸಾಕು, ಜಾಸ್ತಿನೂ ಬೇಯಿಸ್ಕೊಂಬಾರ್ದು. ಇವಾಗ ಇದನ್ನ ಆಫ್ ಮಾಡ್ಕೊಂಡು ಒಂದ್ ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ಜರಡಿ ಇಟ್ಕೊಂಡು ನಾನು ಕಾಳು ಮತ್ತೆ ನೀರ್ನ ಸಪ್ರೇಟ್ ಮಾಡ್ಕೊಂತ ಇದ್ದೀನಿ. ನೀರನ್ನ ಏನು ವೇಸ್ಟ್ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ಒಬ್ಬಟ್ಟು ಸಾರು ಮಾಡ್ತೀವಲ್ವಾ, ಅದಕ್ಕೆ ಯೂಸ್ ಆಗುತ್ತೆ. ಇದನ್ನ ಉಪಯೋಗಿಸ್ಕೊಂಡು ಒಬ್ಬಟ್ಟು ಸಾರು ಮಾಡ್ಕೊಬೋದು. ಹಿಂಗೆ ನೀರ್ನ ಬೇರೆ ಮಾಡಿ ಒಂದ್ ಪಾತ್ರೆಗೆ ಹಾಕೊಂತ ಇದ್ದೀನಿ ಬೇಳೆನ. ಅದಾದ್ಮೇಲೆ ಆ ಬೇಳೆಗೆನೆ ನಾನಿಲ್ಲಿ ತೆಂಗಿನಕಾಯಿನೂ ಅಲ್ಲೇ ಒಟ್ಟಿಗೆನೆ ಹಾಕೊಂತ ಇದ್ದೀನಿ. 2 ಕಪ್ ಆಗೋಷ್ಟು ತೆಂಗಿನಕಾಯಿ. ನಾನು ಮೊದಲೇ ಹೇಳ್ದಂಗೆ ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಂಗಾಗಿ ಜಾಸ್ತಿ ತಗೊಂಡಿದ್ದೀನಿ. ಇಷ್ಟ ಇಲ್ಲ ಅಂದವರು 1 ಕಪ್ಪೇ ಹಾಕೊಬೋದು. 1 ಕಪ್ ಆಗೋಷ್ಟು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಂತ ಇದ್ದೀನಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ಜಾಸ್ತಿ ಬೇಯಿಸ್ಬಾರ್ದು, ಸ್ವಲ್ಪನೇ ಬೇಯಿಸ್ಕೊಬೇಕು. ಬೆಲ್ಲ ಕರ್ಗೋಷ್ಟು ಬೇಯಿಸ್ಕೊಂಡ್ರೆ ಸಾಕು.
ಮತ್ತೆ ನಾನಿಲ್ಲಿ ಏಲಕ್ಕಿ ಪುಡಿನೂ ಹಾಕೊಂತ ಇದ್ದೀನಿ. 1/4 ಟೀ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ಏಲಕ್ಕಿ ಪುಡಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ಟವ್ ಮೇಲೆ ಇಟ್ಟು ಈ ತರ ತಿರ್ವಾಡಿಸ್ಕೊಂಡು ಬೇಯಿಸ್ಕೊಂತಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಜಾಸ್ತಿ ಬೇಯಿಸಂಗಿಲ್ಲ, ಬೆಲ್ಲ ಕರಗಿದ್ರೆ ಸಾಕು. ಅದನ್ನ ಪಕ್ಕಕ್ಕೆ ಆರಕ್ಕಿಟ್ಬಿಟ್ಟು ಇವಾಗ ನಾನು ಮೈದಾ ಹಿಟ್ಟು ಕಲ್ಸ್ಕೊಂತ ಇದ್ದೀನಿ. 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. 1 ಕಪ್ ತೊಗರಿ ಬೇಳೆಗೆ 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. 1/4 ಟೀ ಸ್ಪೂನ್ ಅರಿಶಿನ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂತಿದ್ದೀನಿ. ಮೈದಾ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಕಲ್ಸ್ಕೊಂಡ್ರೆ ಅದು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನೀವೆಷ್ಟು ನಾದುತ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಹಂಗಾಗಿ ಚೆನ್ನಾಗಿ ನಾದ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಕಲ್ಸ್ಕೊಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವಾ, ಅದಕ್ಕಿಂತ ಸ್ವಲ್ಪ ತೆಳು ಕಲ್ಸ್ಕೊಬೇಕು. ತುಂಬಾ ಗಟ್ಟಿನೂ ಇಡಬಾರ್ದು, ತುಂಬಾ ತೆಳುನೂ ಇರಬಾರ್ದು. ತುಂಬಾ ತೆಳು ಆಗ್ಬಿಟ್ರೆ ಹಿಟ್ಟು ಹೂರ್ಣದಿಂದ ಸೈಡ್ ಕೊಟ್ಟೋಗುತ್ತೆ ಒತ್ಬೇಕಾದ್ರೆ. ಆ ತರ ಎಲ್ಲ ಮಾಡ್ಬಾರ್ದು. ಮೀಡಿಯಂ ಆಗಿ ಕಲ್ಸ್ಕೊಬೇಕು, ತುಂಬಾ ಗಟ್ಟಿನೂ ಕಲ್ಸ್ಕೊಬಾರ್ದು. ನೋಡಿ, ಈ ತರ ಕಲ್ಸ್ಕೊಂಡು ಸ್ವಲ್ಪ ಎಣ್ಣೆನೂ ಹಾಕಿ ಚೆನ್ನಾಗಿ ನಾದ್ಕೊಂಡು ನಾನಿಲ್ಲಿ ಒಂದ್ 2 ಅವರ್ಸ್ ರೆಸ್ಟ್ ಇಡ್ತಿದ್ದೀನಿ ಇದನ್ನ. ಅದು ಚೆನ್ನಾಗಿ ಅಳ್ಕೊಬೇಕು ಎಣ್ಣೆನಲ್ಲೇನೆ. ಇವಾಗ ಇದು ತಣ್ಣಗಾಗಿದೆ ಬೇಳೆ. ನಾನಿಲ್ಲಿ ಒಂದ್ ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಕೊಂತ ಇದ್ದೀನಿ. ತೆಳ್ಳಗಾದ್ರೆ ತಲೆ ಏನ್ ಕೆಡ್ಸ್ಕೊಂಬೇಡಿ, ಯಾಕಂತಂದ್ರೆ ನಾನ್ ತೆಳ್ಳಗಾದ್ರೆ ಒಂದು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಒಂದ್ ಟಿಪ್ಸ್ ನ ಹೇಳ್ತೀನಿ ಮುಂದೆ ನೋಡಿ. ಹಂಗೇನೆ ಈ ತರ ನೈಸ್ಗೆ ರುಬ್ಕೊಂಡ್ ಬರ್ಬೇಕು. ಸ್ವಲ್ಪನೂ ಒಂದು ಬೇಳೆ ಇರ್ಬಾರ್ದು, ಆ ತರ ರುಬ್ಬೇಕು. ಅದಾದ್ಮೇಲೆ ಒಂದ್ ಬಾಣ್ಲಿಗೆ ಹಾಕೊಂಡು ರುಬ್ಬಿರೋಂತ ಮಿಶ್ರಣನ ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಚೆನ್ನಾಗಿ ಉರಿಬೇಕು. ಅದ್ರಲ್ಲಿರೋ ನೀರಿನ ಅಂಶ ಎಲ್ಲ ಸೀಬೇಕು. ಯಾಕೆ ಅಂತಂದ್ರೆ ನಾವು ಮೊದ್ಲೇನೆ ತೆಳ್ಳಗಾಗಿರುತ್ತಲ್ವಾ ಅದು ನೀರ್ ಸೀದ್ರೇನೆ ಅದು ಸರಿ ಹೋಗುತ್ತೆ, ಕರೆಕ್ಟ್ ಹದಕ್ಕೆ ಬರುತ್ತೆ. ಹಂಗಾಗಿ ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಈ ತರ ಹುರಿದ್ರೆ ಒಂದ್ ವಾರದ ತನಕ ಬೇಳೆ ಒಬ್ಬಟ್ಟು ಕೆಡಲ್ಲ, ಇಟ್ಕೊಂಡ್ ತಿನ್ಬೋದು. ಹಂಗಾಗಿ ಇದನ್ನ ಹುರ್ಕೊಂಡ್ರೆ ಬೆಟರ್. ನೋಡಿ, ಈ ತರ ನಮ್ಗೆ ಎಷ್ಟು ನಮ್ಗೆ ಗಟ್ಟಿ ಬೇಕೋ ಅಷ್ಟು ಅದಕ್ಕೆ ಹುರ್ಕೊಂಡು ಇಟ್ಕೊಂಡಿದೀನಿ. ಅದಾದ್ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಅದಕ್ಕೂ ಎಣ್ಣೆ ಹಚ್ಕೊಂಡು ಕೈಗೆ ಎಣ್ಣೆ ಹಾಕೊಂಡು ನಾನಿಲ್ಲಿ ಮೈದಾ ಹಿಟ್ಟು ಆಗ್ಲೇ ಕಲ್ಸಿಟ್ಟಿದ್ದೀನಲ್ವಾ, ಅದನ್ನು ಸ್ವಲ್ಪ ತಗೊಂಡು ಒಬ್ಬಟ್ಟನ್ನ ಒತ್ಕೊಂತ ಇದ್ದೀನಿ. ನೋಡಿ, ಸ್ವಲ್ಪನೇ ತಗೊಂಡು ಈ ತರ ಒತ್ಕೊಂಡು ಹೂರ್ಣನ ಅದ್ರೊಳಗಡೆ ಸ್ಟಫಿಂಗ್ ಮಾಡ್ಕೊಂತ ಇದ್ದೀನಿ.
ಬೇಳೆ ಒಬ್ಬಟ್ಟು ತಿನ್ನೋಕೆ ತುಂಬಾನೇ ರುಚಿಯಾಗಿರುತ್ತೆ. ಕೆಲವೊಬ್ರಿಗೆ ಮಾಡಕ್ ಬರಲ್ಲ, ತೆಳ್ಳಗಾಗ್ಬಿಡುತ್ತೆ ಅಂತ ಎಲ್ಲ ಹೇಳ್ಬಿಟ್ಟು ಮಾಡಕ್ಕೆ ಹೋಗೋದಿಲ್ಲ. ಹಂಗಾಗಿ ತೆಳ್ಳಗಾದ್ರೇನೆ ಈ ತರ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಟ್ಟಿದೀನಿ. ತೆಳ್ಳಗಾದ್ರೆ ಏನ್ ತಲೆ ಕೆಡಿಸ್ಕೊಂಬೇಡಿ, ಸ್ವಲ್ಪ ಒಲೆ ಮೇಲೆ ಇಟ್ಕೊಂಡು ಬಿಸಿಯಾಗಿ ಹುರ್ಕೊಂಡ್ರೆ ಸಾಕು. ಅದು ನೀರಿನಂಶ ಎಲ್ಲ ಕಮ್ಮಿ ಆಗಿ ನಮಗ್ ಬೇಕಾಗಿರೋ ಅದಕ್ಕೆ ಬಂದ್ಬಿಡುತ್ತೆ. ನೋಡಿ, ಈ ತರ ತಟ್ಕೊಂತಿದೀನಿ. ಮಂದಕ್ ಬೇಕು ಅನ್ನೋರು ಕೈನಲ್ಲೇ ತಟ್ಕೊಬೋದು. ನಾನ್ ಸ್ವಲ್ಪ ತೆಳು ಬೇಕು, ಹಂಗಾಗಿ ನಾನು ಲಟ್ಟಣಿಗೆಯಿಂದ ಅದನ್ನ ಲಟ್ಟಿಸ್ಕೊಂತಿದೀನಿ ಒಬ್ಬಟ್ಟನ್ನ. ನೋಡಿ, ಇದಕ್ಕೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಿಧಾನವಾಗಿ ಮೆತ್ತಗೆ ಒತ್ಕೊಂಡ್ರೆ ಆಯ್ತು. ಸೂಪರ್ ಟೇಸ್ಟ್ ಆಗಿರುವಂತ ಬೇಳೆ ಒಬ್ಬಟ್ಟು, ತೊಗರಿ ಬೇಳೆ ಒಬ್ಬಟ್ಟು ರೆಡಿ ಆಗ್ಬಿಡುತ್ತೆ. ಇವಾಗ ನಾನು ತವಾನ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಒಬ್ಬಟ್ಟನ್ನ ಬೇಯಿಸ್ಕೊಂತ ಇದ್ದೀನಿ. ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ ಆದಷ್ಟು. ಜಾಸ್ತಿ ಉರಿ ಇದ್ರೆ ಅದು ಬರೀ ಮೇಲ್ಗಡೆ ಇದು ಮಾತ್ರ ಸೀದೋಗ್ಬಿಡುತ್ತೆ, ಒಳಗಡೆ ಚೆನ್ನಾಗಿ ಬೇಯಲ್ಲ. ಹಂಗಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಬ್ಬಟ್ಟನ್ನ ಹಾಕೊಂತ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಎರಡೂ ಸೈಡು ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಬೇಳೆ ಒಬ್ಬಟ್ಟನ್ನ ಮಾಡ್ಕೊಬೋದು ಅಂತ. ತುಂಬಾ ರುಚಿಯಾಗಿ ಬಂದಿತ್ತು ಬೇಳೆ ಒಬ್ಬಟ್ಟು, ಸ್ವೀಟ್ ಎಲ್ಲ ಕರೆಕ್ಟಾಗಿತ್ತು. ನಾನು ತೋರಿಸಿರೋಷ್ಟು ಮೆಜರ್ಮೆಂಟ್ ಅಲ್ಲಿ ನೀವು ಮಾಡ್ಕೊಂಡ್ರೆ ಅದು ಕರೆಕ್ಟಾಗಿರುತ್ತೆ. ನೋಡಿ, ಎಲ್ಲೂ ಕಿತ್ತೋಗಿಲ್ಲ, ಅರ್ಧೋಗಲ್ಲ. ನೋಡಿ, ಹಿಂಗ್ ಮುದ್ರಿದ್ರು ಏನೂ ಆಗಲ್ಲ. ಇಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ತೊಗರಿ ಬೇಳೆ ಒಬ್ಬಟ್ಟು ರೆಡಿ ಆಯ್ತು. ಸೊ ಇದಾಗಿತ್ತು ಇವತ್ತಿನ ನನ್ನ ಬ್ಲಾಗ್. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you all.